ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶ್ರೀರಾಮ ನವಮಿ ಹಬ್ಬದ ಶುಭಾಶಯಗಳು. ಎಲ್ಲಾರ ಮನೇಲೂ ಹಬ್ಬ ಆಚರಿಸಿದ್ರ ಅಂತ ಅನ್ಕೊಂಡಿರ್ತೀನಿ. ಹಾಗೆ ನಮ್ಮ ಹಬ್ಬ ಹೇಗಾಯ್ತು ಅಂತ ನೋಡೋಣ ಬನ್ನಿ. ಲೇ ಪಾಪ, ಎಲ್ಲಿ ಹೊಲ್ಟೋ? ಅಮ್ಮ, ಅಲ್ಲಿ ದೇವಸ್ಥಾನತವೆ ಶ್ರೀರಾಮನವಮಿ ಹಬ್ಬ ಅಲ್ಲ, ಆ, ಕೋಸಂಬರಿ, ಪಾನ್ಕ, ಆ, ಆಮೇಲೆ ಹೆಸರು ಬೇಳೆ ಎಲ್ಲ ಕೊಡ್ತವ್ರೆ. ನಾನು ಇಸ್ಕೊಂತೀನಮ್ಮ, ತಿನ್ಕೊಂಬರ್ತೀನಿ. ಲೇ ಪಾಪ, ಆ, ಮನೆನಾಗೆ ಮಾಡಿಲ್ಲೇನೋ, ಎಲ್ಲ ತಿನ್ಬಾರೋ. ಏ ಹೋಗಮ್ಮ, ನೀನು ಚೆನ್ನಾಗೇ ಮಾಡಿರಲ್ಲ. ದೇವಸ್ಥಾನದ ಹತ್ರ ಸೂಪರ್ ಆಗಿರ್ತೈತೆ, ನೀನು ಮಾಡಿದ್ದು ಒಂಚೂರು ಚೆನ್ನಾಗೇ ಇರಲ್ಲ. ಎಲ್ಲ ಇವನ ದಿನ ನಾನು ಮಾಡೋ ಅಡುಗೆನಲ್ವ ತಿನ್ನೋದು? ಆ, ದಿನ ನೀನು ಮಾಡೋ ಅಡುಗೆ ತಿಂತೀನಲ್ಲ, ಇವತ್ತೊಂದಿನ ಎಲ್ಲ ತಿನ್ಕೊಂತೀನಿ ಬಿಡು. ಸರಿನಪ್ಪ, ಎಲ್ಲನ ಹೋಗಿ ತಿನ್ಕೊ ಹೋಗು. ಏನ್ರೇ ಅದು ಅಮ್ಮ ಮಗಂದು? ಏನಿಲ್ಲತ್ತೆ, ಇವತ್ತು ರಾಮನವಮಿ ಹಬ್ಬ ಅಲ್ವಾ, ಅದಕ್ಕೆ ಕೋಸಂಬರಿ ಪಾನ್ಕ ತಿಸ್ಕೊಂಬತ್ತೀನಿ ಅಂದ. ಅದಕ್ಕೆ ಮನೇಲಿ ನಾನೇ ಮಾಡಿದ್ದೀನಲ್ಲ, ಬಂದು ತಿನ್ಬಾರು ಅಂದ್ರೆ ನೀನ್ ಚೆನ್ನಾಗಿ ಮಾಡಲ್ಲ, ನಾನು ಹೋಗಿ ದೇವಸ್ಥಾನ ತವೆ ತಿಂತೀನಿ ಅಂತವನೇ, ಅದಕ್ಕೆ ಹೇಳ್ತಾ ಇದ್ದೆ. ಹೋಗ್ಲಿ ಬಿಡೆ ಅಮ್ಮಯ್ಯ, ಅವ್ನಿಗೆಲ್ಲಿ ಇಷ್ಟ ಬರ್ತೈತೆ ಅಲ್ಲೇ ತಿನ್ಲಿ. ಹಾ ಅಲೇನಜ್ಜಿ, ಹ್ಮ್, ನೋಡಿ ಅಮ್ಮನ್ ಹೇಳಿದ್ರೆ ತಿಳ್ಕೊಳೋದೇ ಇಲ್ಲ. ಅಜಯ್ ನೀನು ಬಾರಜ್ಜೆ, ಹೋಗಿ ಇಸ್ಕೊಂಬರೋಣ. ಹ್ಞೂ ನಡಿ, ನಾನು ದೇವಸ್ಥಾನ ತಕ ಹೋಗಿ ಹಂಗೆ ನಮಸ್ಕಾರ ಹಾಕೊಂಡು ಪ್ರಸಾದ ತಗೊಂಬರೋಣ.
ಲೇ ಮಗ, ಬಂದವ್ರಿಗೆಲ್ಲ ಕೋಸಂಬರಿ ಪಾನ್ಕ ಹೆಸರು ಬೇಳೆನ ಕೈ ತುಂಬ ಕೊಟ್ಬಿಡಪ್ಪ. ಹ್ಞೂ ಸರಿ ಕಣಪ್ಪ, ಆಯಿತು. ಆಮೇಲೆ ಯಾರನ ಎರಡೆರಡು ಸಲ ಬಂದು ಕೇಳಿದ್ರೆ ಕೊಡು, ಓ, ಇಲ್ಲ ಅನ್ಬೇಡ. ಹ್ಞೂ ಸರಿ ಸರಿ ಆಯಿತು.
ಓ ಏನ್ ಗೌಡ್ರೆ, ಅಪ್ಪ ಮಗ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ದೀರಿ?
ಏನಿಲ್ಲ ಮಜಯಮ್ಮ, ಒಂದು ಅರ್ಕೆ ಮಾಡ್ಕೊಂಡಿದ್ದೆ. ಆ, ಏನೋ ಒಂದು ಕೆಲಸ ಆದರೆ ರಾಮನವಮಿ ದಿನ ನಾನೇ ಪ್ರಸಾದ ಹಾಕ್ಸ್ತೀನಿ ಅಂತ. ಆ, ಅದಕ್ಕೆ ಪ್ರಸಾದ ಎಲ್ಲ ಮಾಡಿಸ್ಕೊಂಡು ಬಂದಿದ್ದೀನಿ, ಬಂದವ್ರು ಕಂಚನ ಅಂತ.
ಓ ಹಾ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಬಿಡಿ.
ಏ ಕೊಡಪ್ಪ ಜಯಮ್ಮನ್ಕ ಆ, ಕೋಸಂಬರಿ ಪಾನ್ಕ ಎಲ್ಲ ಕೊಡು. ಹ್ಞೂ ಸರಿನಪ್ಪ.
ಇವಾಗ ತಕೊಂಡ್ರೆ ಒಂದೇ ಸಲ ಮುಗಿಸ್ಬಿಡ್ತಾರೆ. ಮನೆಗೆ ಹೋಗಿ ಚೊಂಬು ಲೋ ಬಾಟ್ಲಿ ಎಲ್ಲ ತಗೊಂಬರ್ಬೇಕು ಹಾಕಿಸ್ಕೊಂಡ್ ಹೋಗಕ್ಕ. ಎಷ್ಟೊಂದೈತೆ ಕೋಸಂಬರಿ, ಪಾನ್ಕ, ಆ, ಮಜ್ಜಿಗೆ ಎಲ್ಲ. ಆ, ಇವತ್ತೆಲ್ಲ ಹಾಕ್ಸ್ಕೊಂಡೋದ್ರೆ ಮಧ್ಯಾಹ್ನದ ಊಟ ಅಡುಗೆ ಮಾಡೋದೇ ಬೇಡ. ಹಾಂ ಹಾಂ ಗೌಡ್ರೆ, ನಂಗೆ ಇವಾಗ ಬೇಡ ಇರಿ. ಆ, ನಾನು ದೇವಸ್ಥಾನ ಪ್ರದಕ್ಷಿಣೆ ಹಾಕೊಂಡು ಆಮೇಲೆ ಬರ್ತೀನಿ, ಆಮೇಲೆ ತಗೊಂಡು ಹೋಗ್ತೀನಿ.
ಸರಿನಮ್ಮ, ಹಂಗೆ ಮಾಡು.
ಬಿರ್ನು ಹೋಗ್ಬಿಟ್ಟು ಪಾತ್ರೆ ಬಾಟ್ಲಿ ಎಲ್ಲ ತಗೊಂಬಂದ್ಬಿಡ್ಬೇಕು. ಅಜಯ್ ಪ್ರಸಾದ ನೋಡಜ್ಜೇ, ಕೋಸಂಬರಿ ಪಾನಕ ಮಜ್ಜಿಗೆ ಎಲ್ಲ ಮಾಡ್ಸವ್ರೆ, ಬಾರಜೇ ಬೇಗ. ಲೇ ಪಾಪ, ಮೊದಲು ನಡಿ, ದೇವ್ರ ಕೈ ಮುಕ್ಕಣನ, ಆಮೇಲೆ ಇಸ್ಕೊಳಣ ಪ್ರಸಾದ. ಅದೇನ್ ಕೈ ಮುಕ್ಕಂತಿ ಹೋಗಿ ನೀನೇ ಮುಕ್ಕ ಹೋಗು, ಫಸ್ಟ್ ನಾನು ಪ್ರಸಾದ ಇಸ್ಕೊಬೇಕು. ಸರಿ ನೀನು ಹೋಗಿ ತಗ ಪ್ರಸಾದನ, ನಾನು ಹೋಗಿ ದೇವ್ರ ನಮಸ್ಕಾರ ಹಾಕ್ಬಿಟ್ಟು ಬರ್ತೀನಿ. ಅಣ್ಣೋ ನಂಗೂ ಕೊಡ್ರಣ ಪ್ರಸಾದನ.
ಕೊಡು ಕೊಡು, ಹುಡುಗನ್ ಬಂದವನು ಕೊಡು ಅಪ್ಪಯ್ಯ. ತಗೊಳ್ಳೋ ಅಪ್ಪಿ, ತಿನ್ನು.
ಹ್ಮ್ ಪ್ರಸಾದ ಬಲೆ ಚೆನ್ನಾಗೈತಣ್ಣ. ಪಾಸ್ ಪಾನ್ಕನ ಆಮೇಲೆ ಮಜ್ಜಿಗೆನೂ ಕೊಡು.
ಲೇ ಪಾಪ, ನಿನ್ನ ಸಣ್ಣ ಹುಡುಗನು ಎಲ್ಲ ಒಂದೇ ಸಲ ಹೆಂಗೆ ಹಿಡ್ಕಂತೀಯ? ಇದನ್ನ ತಿನ್ನು, ಆಮೇಲೆ ಕೊಡ್ತಾನೆ.
ಸರಿ ಗೌಡ್ರೆ ಆಯ್ತು.
ಏನ್ ಗೌಡ್ರೆ, ಈ ವರ್ಷ ನೀವು ಪ್ರಸಾದ ಮಾಡಿಸ್ಬಿಟ್ಟಿದ್ದೀರಾ?
ಹಿಂಗೆ ಜಯಮ್ಮ, ಒಂದು ಅರ್ಕೆ ಇತ್ತು, ಅದಕ್ಕೆ ಮಾಡಿಸ್ದೆ.
ಹೌದಾ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಲೇ ಪಾಪ, ಲಕ್ಷ್ಮಮ್ಮನ್ಕೊಂದು ಪ್ರಸಾದ ಕೊಡಪ್ಪ.
ಹ್ಮ್ ಪ್ರಸಾದ ಪರವಾಗಿಲ್ಲ ಗೌಡ್ರೆ, ಚೆನ್ನಾಗಿ ಮಾಡ್ಸಿದ್ರಾ? ಕ್ಯಾರೆಟು ಕೊತ್ಮಿರಿ ಕಾಯಿ ತುರಿ ಎಲ್ಲ ಹಾಕ್ಸ್ಬಿಟ್ಟು.
ಕೊಡೋದೇ ಉಂಟಂತೆ, ಹೆಂಗಂದ್ರೆ ಹಂಗೆ ಮಾಡ್ಸೋಕ್ಕಾತೈತೆ ನಮ್ಮ. ದೇವ್ರ ಪ್ರಸಾದ ನಾಲ್ಕು ಜನ ತಿನ್ನೋದು ಚೆನ್ನಾಗೇ ಇರಬೇಕಲ್ಲ. ಓ ಸರೋಜಮ್ಮ ಬಂದ್ಲು, ಸರೋಜಮ್ಮನ್ಗೂ ಕೊಡಪ್ಪ. ತಿನ್ರಮ್ಮ ಎಲ್ಲರೂ ಹೊಟ್ಟೆ ತುಂಬ ತಿನ್ರಮ್ಮ. ಆಮೇಲೆ ಮನೆಗೆ ಹೋಗ್ಬೇಕಾದ್ರೆ ಮಜ್ಜಿಗೆನೋ ಪಾನ್ಕನೋ ಕೊಡ್ತೀವಿ. ಈ ಜಯಮ್ಮ ಎಲ್ಲೋದ್ಲು? ಪ್ರದಕ್ಷಿಣೆ ಹಾಕ್ಬಿಟ್ಟು ಬರ್ತೀನಿ ಅಂದವಳು, ಅಡ್ರೆಸ್ ಕಿಲ್ದಿರ ಹೋಗ್ಬಿಟ್ಲಲ್ಲ.
ಏನ್ಲೆ ಜಯಮ್ಮ, ಚೊಂಬು ಬಾಟ್ಲಿ ಎಲ್ಲ ತಂದಿದ್ದಿ, ಏನ ಸಮಾಚಾರ? ಯಾ ಚೊಂಬು ಬಾಟ್ಲಿ ಎಲ್ಲ ಏನಕ್ ತರ್ತಾರೆ? ಆ, ಒಂದು ಮಜ್ಜಿಗೆಕ ಒಂದು ಪಾನ್ಕಕ್ಕ. ಅಯ್ಯೋ ಅಯ್ಯೋ, ನಿನ್ ಮನೆ ಕಾಯುವಾಗ ಹೋಗ. ಯಾರನ್ನ ಪ್ರಸಾದನ್ ಪ್ರಸಾದ ತರ ತಿಂತಾರೆ, ಹಿಂಗ್ ಹಂಡ್ ಹಂಡೆ ತಿಂತಾರೇನೆ? ಏ ಲಕ್ಷ್ಮಕ್ಕ, ಪ್ರಸಾದ ರುಚಿ ನಿಂಗೆ ಹೆಂಗ್ ಗೊತ್ತು? ಸುಮ್ನೆ ಇರು, ಎಷ್ಟ್ ತಿಂದ್ರು ಹೊಟ್ಟೆ ತುಂಬಲ್ಲ. ಆ, ಏನಪ್ಪ, ಆ, ಇದ್ರ ತುಂಬಾ ಮಜ್ಜಿಗೆನು ಆ, ಹಂಗೆ ಬಾಟ್ಲಿ ತುಂಬಾ ಪಾನ್ಕ ಕೊಟ್ಬಿಡಪ್ಪ. ಆಹಾ, ಏನ್ ಬಿಸಿಲು ದಗ ದಗ ಅಂತೈತೆ. ಆ, ಈ ಬಿಸಿಲು ಒಳ್ಳೆ ಪಾನ್ಕ ಒಳ್ಳೆ ಮಜ್ಜಿಗೆ ಇದ್ರೆ ದಿನ ಕಳೆಯೋದೇ ಗೊತ್ತಾಗಲ್ಲ ನೋಡು.
ಏನಮ್ಮ ಜಯಮ್ಮ?
ಏ ಗೌಡ್ರೆ, ನೀವೇ ಹೇಳ್ತಾ ಇದ್ರಲ್ಲ ನಿಮ್ಮ ಮಗನ್ಕ, ಆ ಬಂದವ್ರಿಗೆಲ್ಲ ಹೊಟ್ಟೆ ತುಂಬಾ ಕೊಡು, ಇನ್ನೊಂದ್ಸಲ ಕೇಳಿದ್ರು ಕೊಡು ಅಂತ.
ಮೋ ಜಯಮ್ಮ, ನಾನು ಇಲ್ಲೇ ತಿನ್ನೋರು ಕೇಳಿದ್ದು, ನೀನು ಏನಮ್ಮ ಚೊಂಬು ಬಾಟ್ಲಿ ಎಲ್ಲ ಎತ್ಕೊಂಬಂದಿದ್ಯಮ್ಮೋ?
ಯಾ ಗೌಡ್ರೆ, ಆ ಯಾರ ಮನೆಗ್ ನೆಂಟ್ರು ಬಂದಿದ್ರು, ಇನ್ ಅವ್ರಿಗ್ ಇನ್ನೇನ್ ಮಾಡ್ಲೇಬೇಕಲ್ಲ, ಆ ಅದಕ್ಕೆ ಇದನ್ನೇ ತಗೊಂಡೋಗ್ ಕೊಟ್ಬಿಡೋಣ ಅಂತ. <laughs> ಗೌಡ್ರೆ, ಈ ಅಮ್ಮನು ಈ ಅಮ್ಮನ್ ತಿನ್ನೋದಲ್ದೆ ನೆಂಟ್ರಿಗೆಲ್ಲ ಕೊಡ್ಬೇಕಂತೆ. ಲೇ ಪಾಪ, ಮುಚ್ಚೆ ಬಾಯಿ. ಏನ್ ಗೌಡ್ರೆ, ಕೊಡ್ತೀರಾ ಕೊಡಲ್ಲ ಹೇಳ್ರಿ?
ಪ್ರಸಾದನೆಲ್ಲಮ್ಮ ಕೊಡಲ್ಲ ಅನ್ನಕತ್ತೈತೆ, ಆ ಕಳ್ಸು ಅಪ್ಪಯ್ಯ.
ಹಾ ತಕೊಳಪ್ಪ, ಆ, ಇದ್ರ ತುಂಬ ತುಂಬ ಹಾಕ್ಬಿಡು. ಆ, ಎಲ್ಲ ನಮ್ಮ ಮುಕ್ಕಾಲು ಅರ್ಧ ಹಾಕ್ಬಿಟ್ಟಿಯ. ಅದು ನಾನು ಬಾಟ್ಲಿ ಎರಡು ಹುಡುಕಿದ್ನಿ, ಎರಡ್ರ ತುಂಬ ತುಂಬಿಸ್ಕೊಂಡು ಹೋಗ್ಬಿಡೋಣ, ಹೆಂಗು ಜಾಸ್ತಿ ಐತೆ, ಇಲ್ಲಿ ಜನಗಳು ಬರಲ್ಲ ಅಂತ. ಫಸ್ಟ್ ಇದು ತಕೊಂಡ್ ಹೋಗೋಣ, ಆಮೇಲೆ ನಾನು ಉಳಿದ್ರೆ ಬೇಕಾದ್ರೆ ತಕೊಂಡೋದ್ರೆ ಆಯ್ತು ಅಂತ ಒಂದೇ ತಗೊಂಬಂದೆ.
ಅಯ್ಯೋ, ಇವಳು ಮನೆ ಕಾಯುವಾಗ ಹೋಗ. ನಾನಿನ್ನ ಊರಿನ ಜನಗಳೆಲ್ಲ ತಿನ್ಲಿ ಅಂತ ಪ್ರಸಾದ ಮಾಡಿಸಿದ್ರೆ ಇರೋ ಬರೋ ಪ್ರಸಾದ ಎಲ್ಲ ಅವಳು ಮನೆಗೆ ಹೋಗಂಗೈತಲ್ಲ.
ಆ, ಸರಿ ಗೌಡ್ರೆ, ಬರ್ತೀನಿ. ಆ, ಹೋಗ್ಬಿಟ್ಟು ಇದನ್ ಬೇಕಾದ್ರೆ ಹಾಕ್ಬಿಟ್ಟು ಬರ್ತೀನಿ, ಆಮೇಲೆ ಉಳ್ದಿದ್ರೆ ನಾಳೆ ತಗೊಂಡ್ ಹೋಗ್ತೀನಿ. ಅಯ್ಯೋ ನೀನ್ ಪಾಸ್ ಪಲ್ಲ, ಈ ಜಯಮ್ಮನ್ ಏನೋ ಅನ್ಕೊಂಡಿದ್ದೆ, ಬಾರಿ ಅವಳೆ ಈ ಜಯಮ್ಮ. ತಿರ್ಗಾ ಯಾಕೆ ಬಂದೆ ಜಯಮ್ಮ? ಅಯ್ಯೋ ನನ್ ಕತೆ ಕೇಳು ನೀನು. ನಾನು ಇಲ್ಲಿಂದ ಮಜ್ಜಿಗೆ ತಗೊಂಡೋಗಿ ಇಟ್ಟಿದ್ನಾ, ಆ ನಮ್ಮ ಹುಡ್ಗಿ ಉಪ್ಪು ಹಾಕ್ಬಿಟ್ಟವಳು ಅದ್ರೊಳಗಡೆ. ಅದು ಕುಡ್ದು ನೋಡಿದ್ರೆ ಬರೀ ಉಪ್ಪು ಉಪ್ಪು. ಇನ್ನು ಅದಕ್ಕೆ ನಮ್ಮ ಮನೆನಾಗ ಬೆರ್ಸಕ್ ಹಾಲು ಇಲ್ಲ ಮೊಸರು ಇಲ್ಲ, ಅದಕ್ಕೆ ಇನ್ನೊಂದ್ ಚೊಂಬ್ ಮಜ್ಜಿಗೆ ತಗೊಂಡೋಗಿ ಅದ್ರಲ್ಲಿ ಹಾಕ್ಬಿಟ್ರೆ ಸರಿ ಹೋಗ್ಬಿಡ್ತೈತೆ, ನೆಂಟ್ರಿಗೆಲ್ಲ ಕೊಡಕ್ ಸರಿ ಆತೈತೆ. ದೇವ್ರ ಪ್ರಸಾದ ಏನ್ ಯಾರು ತಿಂದ್ರೇನು ಒಂದೇ ಅಲ್ಲ, ಊರ್ನವ್ರು ತಿಂದ್ರೇನು ನೆಂಟ್ರು ತಿಂದ್ರೇನು. ಲೇ ಪಾಪ, ಇದ್ರ ತುಂಬಾ ಒಂಚೂರು ಮಜ್ಜಿಗೆ ಹಾಕ್ಕೊಟ್ಬಿಡ.
ಅಯ್ಯೋ ಆಂಟಿ, ಎಲ್ಲ ನಿಮಗೆ ಕೊಟ್ಬಿಟ್ರೆ ಬೇರೆಯವ್ರಿಗೆಲ್ಲ ಏನು ಕೊಡಲಿ ನಾನು?
ಅಯ್ಯೋ ಶಿವನೇ, ಕೊಟ್ಟಿರು ಇರೋದೇ ಕೊಡಕಲ್ಲೇನ? ಆ ಕೊಡ ಪಾಪ ಒಂದ್ ಸ್ವಲ್ಪ.
ಅರ ಕಣ್ಲೆ ಜಯಮ್ಮ, ಆ, ಪ್ರಸಾದಕ್ಕೆ ಅಂತ ಮಾಡ್ಸಿರೋದು ನೀನ್ ಹಿಂಗೆ ಮನೆಗೆ ತಕೊಂಡ್ ಹೋಗ್ತಾ ಇದ್ದೆ. ಪಾಪ ಗೌಡ್ರು ಬಂದವ್ರಿಗೆಲ್ಲ ಏನ್ ಕೊಡ್ತಾರೆ? ಲೇ ಮುಚ್ಕೊಂಡಿರಮ್ಮಿ, ನಾನೇನ್ ಇದ್ ಮಾರಕ ತಗೊಂಡ್ ಹೋಗ್ತಾ ಇದ್ನಿ, ಕುಡಿಯಾಕ್ತಾನೆ. ಹಾ ಸಾಕ್ ಸಾಕ್ ಕೊಡಪ್ಪ. ಸರಿ ಗೌಡ್ರೆ, ಬರ್ತೀನಿ. ಆ, ನಿಮ್ ಕೋಟಿ ಕೋಟಿ ಪುಣ್ಯ ಬರ್ಲಿ.
ಹ್ಞೂ ಬರಲಿ ಬಿಡಮ್ಮ, ನಿನ್ನಂಥವ್ರಿದ್ರೆ ಕೋಟಿ ಕೋಟಿ ಬತ್ತೈತೋ ಕೋತಿ ಕೋತಿ ಬತ್ತೈತೋ ಗೊತ್ತಿಲ್ಲ.
ಏನ್ ಹೆಂಗ್ಸಪ್ಪ ಇವಳು? ಹಾ, ದೇವ್ರ ಪ್ರಸಾದನ ಪ್ರಸಾದದಂಗ್ ತಿನ್ಬೇಕಲ್ಲ. ಹಾ, ಉಪ್ಪ ಕೊಡೆ ಅಂತ ಸುಳ್ಳು ಹೇಳ್ಬಿಟ್ಟು ಇನ್ನೊಂದು ಚೊಂಬ್ ಮಜ್ಜಿಗೆ ಇಸ್ಕೊಂಡು ಹೋಗ್ಬಿಟ್ಲಲ್ಲ ಅವಳು.
ಹೋಗ್ಲಿ ಬಿಡಮ್ಮ ಲಕ್ಷ್ಮಮ್ಮ, ಏನು ಮಾಡೋಕ್ಕಾಗ್ತೈತೆ. ನಾನು ಹಿಂಗೆ ಅಂತ ಗೊತ್ತಿದ್ದಿದ್ರೆ ಒಂದು ಎರಡು ಕೆ ಜಿ ಹೆಸ್ರು ಬೇಳೆನೂ ಆಮೇಲೆ ಒಂದೊಂದು ಎರಡು ಎರಡು ಲೀಟ್ರು ಪಾನಕ ಕೋಸ ಮಜ್ಜಿಗೆನೂ ಜಾಸ್ತಿನೇ ಮಾಡಿಸ್ತಾ ಇದ್ದೆ.
ಗೌಡ್ರೆ, ಆ, ಈಕಿತ ನೋಡ್ಕೊಂಡಿದ್ರಲ್ಲ, ಮುಂದಿನ ಸಲ ಹಂಗೆ ಮಾಡ್ರಿ. ಗೌಡ್ರೆ, ಆ ಕೋಸಂಬರಿ ತಿಂದಿದ್ದಾಯ್ತು, ನಮ್ಗೆ ಪಾನ್ಕನು ಮಜ್ಜಿಗೆ ಕೊಡ್ರಿ, ನಾವು ಮನೆಗೆ ಹೋತೀವಿ.
ಹ್ಞೂ ಲೇ ಪಾಪ, ಎಲ್ಲಾರ್ಗೂ ಪಾನ್ಕನೂ ಮಜ್ಜಿಗೆನೂ ಕೊಟ್ಬಿಡಪ್ಪ. ಹ್ಞೂ ಸರಿ ಕಣಪ್ಪ, ಆಯಿತು.
ನೋಡಿದ್ರ, ಈ ತರ ಆಯ್ತು ನಮ್ಮ ಮನೆ ಶ್ರೀರಾಮನವಮಿ ಹಬ್ಬ. ನಿಮ್ಮ ಮನೇಲೆಲ್ಲ ಹೇಗಾಯ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.